ಎತ್ತ ಹೋದ ನೋಡು ಏ ತಾತ ಝರ, ಎತ್ತ ಹೋದ ನೋಡು.
ಎತ್ತ ಹೋದ ನೋಡೋ, ಎತ್ತ ಹೋದ ನೋಡು, ಏ ತಾತ ಜರ, ಎತ್ತ ಹೋದ ನೋಡು.
ತಾತ ಎತ್ತ ಹೋದ ನೋಡು, ಎತ್ತ ಹೋದ ನೋಡು ಏ ತಾತ ಝೇರ, ಎತ್ತ ಹೋದ ನೋಡು.
ಎತ್ತ ಹೋದ ನೋಡು, ಎಲ್ಲಿ ಹೋದ ನೋಡು, ಏ ತಾತ ಜರ, ಎತ್ತ ಹೋದ ನೋಡ.
ಪ್ರಾಣ ಪ್ರಿಯನು ಅಗಲಿ ಇರಲಾರೆ ಅರಗಳಿಗೆ,
ಪ್ರಾಣಪ್ರಿಯನಾಗಲಿ ಇರಲಾರೆ ಅರಗಳಿಗೆ,
ಪ್ರಾಣ ಪ್ರಿಯನು ಅಗಲಿ ಇರಲಾರೆ ಅರಗಳಿಗೆ.
ಪ್ರಾಣಪ್ರಿಯನಾಗಲಿ ಇರಲಾರೆ ಅರಗಳಿಗೆ.
ಎತ್ತ ಹೋದೆ ನೋಡೋ, ಎತ್ತ ಹೋದ ನೋಡು ಏ ತಾತ ಝೇರ, ಎತ್ತ ಹೋದ ನೋಡು.
ಎತ್ತ ಹೋದ ನೋಡು, ಎಲ್ಲಿ ಹೋದ ನೋಡು, ಏ ತಾತ ಜರ, ಎತ್ತ ಹೋದ ನೋಡು.
ಚಳೆಯ ಮಂಚದ ಮೇಲೆ ನಾವೊಬ್ಬಳು ಹೇಗಿರಲಿ,
ಶಯನ ಮಂಚದ ಮೇಲೆ ನಾನೊಬ್ಬಳು ಹೇಗೆ ಇರಲಿ,
ಚಳೆಯ ಮಂಚದ ಮೇಲೆ ನಾವೊಬ್ಬಳು ಹೇಗಿರಲಿ.
ಆ ಶಯನ ಮಂಚದ ಮೇಲೆ ನಾನೊಬ್ಬಳು ಹೇಗೆ ಇರಲಿ.
ಅದನ್ನೇ ಓದೆ ಸೂಡೋ, ಎತ್ತ ಹೋದ ನೋಡು ಏ ತಾತ ಝೇರ, ಎತ್ತ ಹೋದ ನೋಡು.
ಎತ್ತ ಹೋದ ನೋಡು, ಎಲ್ಲಿ ಹೋದ ನೋಡು, ಏ ತಾತ ಜರ, ಎತ್ತ ಹೋದ ನೋಡು.
ನೋಡು ತಾತ್ಯನವರೇ, ಎಲ್ಲಿ ಹೋದ್ರು, ಯಾವ ಕಡೆ ಹೋದ್ರು ತಾತ್ಯ, ಅಲ್ಲಿಂದ ಇಲ್ಲಿ ಮಠ ಬಂದಿದ್ದ ತಾತ್ಯ ಎಲ್ಲೆಲ್ಲಿ ಕಾಣಿಸವಲ್ರು ತಾತ್ಯ ನೋಡು.
ಹೇಳ್ರಲ್ಲ. ಅವು ಇಲ್ಲಿ ಬಾಯಿ ಅಲ್ಲಿ ಕೊಳ್ಳಾಗ ಟಾಯ್ಲೆಟ್ ಹೋದ ಆಮೇಲೆ ನೋಡು.
ಅವ ನಮ್ಮ ಅಣ್ಣಾರೇ.
ನಿಮ್ಮ ಅಣ್ಣ
ಹೌದು ತಾತ್ಯ.
ಇಲ್ಲಿ ಬಾಯಿ ಇಲ್ಲಿ ಕುಜಾನ ಕುರ್ಚಿ ಮೇಲೆ ಈ ಕಡೆ ಅವ
ಅವ ನಮ್ಮ ಕಾಕ.
ನಿಮ್ಮ ಕಾಕ ಅವ ನಿಮ್ಮ ಅಣ್ಣನ ಸರಿ, ಇವ ನಿಮ್ಮ ಕಾಕಾನ ಸರಿ, ನಿನ್ನ ಸರಿ ಇಲ್ಲಿ ಹುಡುಕಿ ಆಟ ಬಾರ ಇಲ್ಲಿ ಬಾಯಿ.
ಅಣ್ಣನ ಸರಿ, ನಮ್ಮ ಕಾಕನ ಸರಿ. ಎಲ್ಲಿದಾರ ನೋಡ್ರಿ? ಆ ತಾತ್ಯ ಇಲ್ಲಿದಾರ ನೋಡ.
ಅದಲ್ಲ
ಇವರೇ ನಮ್ಮವ್ರ ತಾತ್ಯ. ಹೇಳ್ತಾನೆ ಕೇಳ, ಇವರೇ ನಮ್ಮವ್ರು.
ಏನಂದೆ? ವಾಸ ಗಿಸ ಹಿಡಿದು ನೋಡು, ನಮ್ಮವ್ರನ್ನ ತೆಕ್ಕಿ ಹದಿ ಹೋಗಿ.
ಏ ಇಲ್ಲ ಇಲ್ಲ, ನಮ್ಮ ಪಕ್ಕ ನಮ್ಮವ್ರ.
ಹಾ
ಹಾ, ಇವನೇ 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 ಲಕ್ಷ್ಮೀರ ನಮನೆ, ಇವನೇ ಪಾಲಾಕ್ಷಧರನೆ, ಇವನೇ ಪಾಲಾಕ್ಷಧರನೆ.
ಇವನೇ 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 ಲಕ್ಷ್ಮಿಯ ರಮಣ, ಇವನೇ ಪಾಲಾಕ್ಷಧರನ, ಇವನೇ ಪಾಲಾಕ್ಷಧರನ.
ಜೀವಾತ್ಮ ಪರಮಾತ್ಮ ಇವನೇ,
ಜೀವಾತ್ಮ ಪರಮಾತ್ಮನಿವನೇ,
ಜೀವಾತ್ಮ ಪರಮಾತ್ಮ ಇವನೇ,
ಜೀವಾತ್ಮ ಪರಮಾತ್ಮನಿವನೇ.
ಇವನೇ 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 ಲಕ್ಷ್ಮೀರ ರಮನೆ, ಇವನೇ ಪಾಲಾಕ್ಷಧರನೆ, ಇವನೇ ಪಾಲಾಕ್ಷಧರನೆ.
ಇವನೇ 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 ಲಕ್ಷ್ಮಿಯ ರಮಣ, ಇವನೇ ಪಾಲಾಕ್ಷಧರನ, ಇವನೇ ಪಾಲಾಕ್ಷಧರನ.
ಹೌದು, ನಮ್ಮವ್ರನ ಆ ಪಕ್ಕ ನೋಡು ತಾತ್ಯ, ಪಕ್ಕ ನಮ್ಮವ್ರು ಇವರೇ.
ಹಾ ರೀ
ನನ್ನ ಮೇಲೆ ಸಿಟ್ಟು ತೆಗೆದ ನಿನ್ನ ಮೇಲೆ ಹಾಕು, ನೀನ್ ಜರ ಅನ್ನ ಮಾತಾಸ್.
ನಿಮ್ಮವ್ರಿ. ಹಾ ಏವು ನಿಮ್ಮ ಮನೆ ಸಿಟ್ಟು ನಮ್ಮ ಮೇಲೆ ಹಾಕೋತಾನ, ನಮ್ಮ ಮನೆ ಕರ್ಕೊಂಡು ಹೋಗ್ತಾನ, ನಮ್ಮ ಮನೆ ಸನಿಗಟಿ ಬರೋದಿಲ್ಲ.
ಹಾ ತಾತ್ಯ, ತಾತ್ಯ ನನ್ನ ಮೇಲೆ ಸಿಟ್ಟು ತೆಗೆದ ನಿನ್ನ ಮೇಲೆ ಹಾಕೋತಿ, ನೀನ ಜರ ಮಾತಾಸ್ತಿ, ನಿಮ್ಮನೆ ಕರ್ಕೊಂಡು ಹೋಗ್ತಿ.
ಹಾ ಹೌದು ಹೌದು ಹೌದು.
ತಾತ್ಯ ನಿಮ್ಮನೆ ಕರ್ಕೊಂಡೋಗಿ ನೀನೇನು ಮಾಡವ?
ನಾನು
ಹಾ
ಅವಾಗ ಶೇರೆ ಕುಡಿಯಾಕ ಕಲ್ಸಾವ, ಸಿಂಧಿ ಕುಡಿಯಾಕ ಕಲ್ಸಾವ, ಓಶಿ ಆಡಕ್ಕೆ ಕಲ್ಸಾವ, ಇಸ್ಪೀಡ್ ಆಡಕ್ಕೆ ಕಲ್ಸಾವ.
ಹಾ ಹಾ ಚಟಗಳು. ಹಾ ಹಾ ಹೌದು. ಹಾ ಹಾ ತಾತ್ಯ, ಇಂಥವೆಲ್ಲ ನಮಗ ಕಲಿಸೋದು ಬೇಡ.
ನೋಡಿ ಹಿಂದೆ ಒಬ್ಬ ಮಗ ಅವ. ಹೌದು ಹೌದು.
ಮಾತಾ ನಿನ್ನಂತೆ, ಕೆಲಸ ನನ್ನಂತೆ.
ಹಾಂ ಹಾಂ
ಸುಮ್ಮ ಕೆಲಸ ಮಾಡಿಕೊಡೋದಷ್ಟ ನೀನು ದಗದ.
ಹಾಂ ಹಾಂ.
ಮಾತಾ ಸರಿ, ಮಾತಾ ಸಟ್ಟ ಬಿಡ್ರಿ.
ಯಾಕೆ ಉಂಡಿತು ನನ್ನ ನಿಂದನ?
ಹಾ ಅದೇನಿಲ್ಲ,
ಹಾಂ ಹೌದು, ಹಂಗಿನಾಗದಲ್ಲ ನಾಯಿಗೆ ಮಾತಾಡ್ತಿದ್ದೇವ.
ಹಂಗೇನು ತಿಳ್ಕೊಬೇಡಪ್ಪ, ಮಾತಾ ಸರಿ.
ಏ ಅಲ್ಲ
ತಾತ ಯಾಕೋ ಯಾಕೋ ಬಂದಿ?
ಕರಿಯತ್ತಾರ್ರಿ.
ಯಾರು ಕರ್ರ ಹೋಗಾಕೋ?
ನಮಸ್ಕಾರಪ್ಪ. ನಿಮ್ಮ ಹೆಸರು ಮೇಲೆ ಟಪಾಲ್ ಬಂದೈತಿ, ಹಿಂದೇನು ಹುಡುಗಿ ಬಂದೈತಿರ್ಲ, ಆ ಹುಡುಗಿ ಕರಿ ಆಯ್ತಿ ಬರ್ರಿ.
ತಾತ. ಹಾ ಹಾ ಹಾ. ಆಕಾಶದಲ್ಲಿ ಹಾರುತ್ತಿರುವ ಸೂತ್ರದ ಗಾಳಿ ಪಡೆದ ಸೂತ್ರವನ್ನು ಹೋಗಬೇಡ ಪ್ರಿಯೆ, ಹೋಗಬೇಡ ಪ್ರಿಯೆ, ನಾ ಎಷ್ಟು ಗೋಳಾಡಿದರೂ ಕೂಡ ಅವರು ಹೋಗಬೇಕಾದ ಸ್ಥಾನಕ್ಕೆ ಹೊರಟು ಹೋದರು.
ಕೂಡ ಹೋದ್ರಲ್ಲ ನಾ.
ಆಕಾಶದಲ್ಲಿ ಹಾರುತ್ತಿರುವ ಗಾಳಿಪಟದ ಸೂತ್ರವನ್ನು ಹರಿದೊಗೆದು ಅವರು ಅದರಂತೆ ನನ್ನನ್ನು ಹರಿದೊಗೆದು ಇವರು ಹೋಗಬೇಕಾದ ಸ್ಥಾನಕ್ಕೆ ಹೊರಟು ಹೋದರು.
ಹೌದೌದು ಹೌದು ಹೌದು ಹೌದೌದು ಹೋದ್ರಲ್ಲ ನಾ.
ಆವಾಗ ಆ ಗಾಳಿಪಟವು ಯಾವ ಮುಳ್ಳಿನ ಕಂಟಿಗೆ ಸಿಕ್ಕಿತು, ಯಾವ ಸಮುದ್ರವನ್ನು ಸೇರಿತು ಅನ್ನೋದು ಇವರ ಸ್ಮರಣದಲ್ಲಿ ಉಳಿಲಿಲ್ಲ, ನೋಡಲಿಲ್ಲ.
ಹೌದು, ಸೇರಿತು, ನೋಡಲಿಲ್ಲ.
ಅದೇ ರೀತಿಯಾಗಿ ನನ್ನನ್ನು ಹರಿದೊಗೆದು ಇವರು ಹೋಗಿದ್ದಾರೆ.
ಹೌದೌದು
ಅದು ಅಲ್ಲದೆ ತಾತ, ಇವರ ನನ್ನ ಮನದಲ್ಲಿ ಒಂದು ಗಂಜಿನ ಮನೆಯನ್ನು ಕಟ್ಟಬೇಕೆಂದು ಉಸುಕಿನ ಗೋಡೆಯೊಂದನ್ನು ಹಾಕಿದ್ದೆ.
ಹೌದು ಹೌದೌದು
ಆಕಸ್ಮಾತವಾಗಿ ಮಳೆಯಾಗಿ ಉಸುಕಿನ ಗೋಡೆಯು ಕುಸಿದು ಹೋಯಿತು.
ಕುಸಿದು ಹೋಯಿತು. ಹೌದೌದು.
ಆ ದೇಹಕ್ಕೆ ಬಹಳ
ನಿನ್ನ ಮನಸ್ಸು ಹಸನಾಗಿ, ಹೌದೌದು
ಕಷ್ಟವಾಯಿತು ಅದು. ಆದರೆ ಮನಸ್ಸು ಹಸನಾಗಿ ಉಳಿತು.
ಹಸನಾಗಿ ಉಳಿಯಿತು.
ಹಸನಾದ ಮನಸ್ಸನ್ನು ಮತ್ತೆ ಈ ಹೇಸಿ ಹಣ್ಣಿನ ಮೇಲೆ ಮನಸ್ಸು ಮಾಡಿ ಅವರ ಜೋಡಿ ಬರೋದು ಬಂದ ನನ್ನ ಮನಸ್ಸನ್ನು ಮತ್ತೆ ಹೊಲಸು ಮಾಡ್ಕೊಳ್ಳೋಕೆ ನಾನು ಸಿದ್ಧಿಲ್ಲ, ನಾನು ಬರೋದಿಲ್ಲ, ನನ್ನನ್ನು ಕರಿಬೇಡ ಅಂತ ಹೇಳು.
ಹೌದು ಹೌದು, ಸಿದ್ಧರಿಲ್ಲ. ಹೌದೌದು, ಹೇಳ್ತೇನೆ ಕೇಳ, ಹೇಳೋಣ.
ತಾತ ಹೇಳ್ತೀನಿ ಕೇಳ.
ಹರದಿನ ತಲ ಹರದಿನ ಎತ್ತ ಬಂಡಿ ಮಾರಿನ,
ಕಾಲಹರದೇನ ಕಾಲಹರದೇನ ಎತ್ತ ಬಂಡಿ ಮಾರೇನ,
ತಲ ಹರದಿನ ತಲ ಹರದಿನ ಎತ್ತ ಬಂಡಿ ಮಾರಿನ.
ಕಾಲಹರದೇನ ಕಾಲಹರದೇನ ಎತ್ತ ಬಂಡಿ ಮಾರೇನ.
ಹುಚ್ಚ ಹುಡುಗಿ ಕಾಲ ಗುಣ ಕೆಟ್ಟ ಕಾಲ ಗುಣ ಕೆಟ್ಟ ಕಾಲ ಗುಣ ಕೆಟ್ಟ. ಎಲ್ಲ ಬಳದ ಎಲ್ಲ ಬಳದ ಬಡದಿನೋ ಈಕೆಯನ್ನ ಕಾಣ.
ಎಲ್ಲ ಬಳದ ಎಲ್ಲ ಬಳದ ಬರ್ದೇನಿ ಏಕೆ ಹನಕನ,
ಎಲ್ಲ ಬಳದ ಎಲ್ಲ ಬಳದ ಬಡದಿನೋ ಈಕೆಯನ್ನ ಕಾಣ.
ಎಲ್ಲ ಬಳದ ಎಲ್ಲ ಬಳದ ಬರ್ದೇನಿ ಏಕೆ ಹನಕನ.
ಇಲ್ಲ ದೀಪ ಉದಕ ಇಲ್ಲ ದೀಪ ಉದಕ ಇಲ್ಲ ದೀಪ.
ಇಲ್ಲ ದೀಪ ಹಚ್ಚಕ ಇಲ್ಲ ದೀಪ ಹಚ್ಚಕ ಇಲ್ಲ ದೀಪ,
ನನಗ್ಯಾಕ ನನಗ್ಯಾಕ ಬೇಕ ಮನಿ ಮಾರಾನ,
ನನಗ್ಯಾಕ ನನಗ್ಯಾಕ ಬೇಕ ಮನಿ ಮಾರಾಣ,
ನನಗ್ಯಾಕ ನನಗ್ಯಾಕ ಬೇಕ ಮನಿ ಮಾರಾನ.
ನನಗ್ಯಾಕ ನನಗ್ಯಾಕ ಬೇಕ ಮನಿ ಮಾರಾಣ.
ಪ್ರತಿರೋಧ ಅಂತ ಹೇಳಿ ತಿರ್ಗಾಡ್ಕೊಂತ ಹೋಗ್ತಿದ್ದಂತ ಮಂದಿ ಮುಂದೆ ಚಪ್ಪಾಳೆ ಬಡ್ಕೊಂತ ಹತ್ತ ಮಾತಿನ್ಯಾಗ ಒಂದು ಕರೆ ಇಲ್ಲ, ಏಕಿದು ಒಂದ ಮಾತ ಒಂದು ಸತ್ಯ ಇಲ್ಲ.
ಹೌದು. ಅಣ್ಣ ಒಂದು ಸತ್ಯ ಇಲ್ಲ. ಹೌದು.
ಇವ್ರು ಕರಿಬಾರ್ದು, ನಾನು ಬರುವುದಿಲ್ಲ.
ಹಿಂಗೇನ ಏವು
ಹಿಂಗ ಹೇಳೋಣ.
ತಾತ್ಯ ಅಂದ್ರೇನು?
ಹತ್ತು ಮಾತಾನಿ ಸತ್ಯನ ಒಂದು ಮಾತಿರ್ತ ನಿನ್ನ ಮ್ಯಾಲ ನಮಗೇನದು ಹೋಗೈತಿ ಹುಡುಗನಿಗೆ, ನೀ ಕರಿಬೇಡ್ದವ್ರು ಬರೋದು ಹೇಳ್ತಾರೆ.
ಹಾ ಹಾ ಹೌದು, ಬರೋದಿಲ್ಲ ಅಂದ ತಾತ್ಯ ನನ್ನ ಮೇಲೆ ಬಹಳ ಸಿಟ್ಟನಾಗ ಅಂತದಿ.
ಹೌದು ಹೌದೌದು ಹೌದು.
ಹೌದಿಲ್ಲ ತಾತ್ಯ? ಮತ್ತಾರ ಹೇಳ್ತೀನಿ ಕೇಳ.
ಹೇಳವು.
ಹಾ, ಬಾಬಾರೋ ಪ್ರಿಯ ನಮ್ಮ ಮನೆಗೆ, ಬಾಬಾರೋ ಪ್ರಿಯ ನಮ್ಮ ಮನೆಗೆ, ನನ್ನ ಕೂಡ ನಿಂದಾತರ ನ್ಯಾಯನ.
ಬಾಬಾರೋ ಪ್ರಿಯ ನನ್ನ ಮನೆಗೆ, ಬಾಬಾರೋ ಪ್ರಿಯ ನನ್ನ ಮನೆಗೆ, ನನ್ನ ಕೂಡ ಯಾಕರನಿಂದ ನ್ಯಾಯನ.
ನಿನ್ನ ಸಲುವಾಗಿ ಮನೋಹರ, ನಿನ್ನ ಸಲುವಾಗಿ ಮನೋಹರ, ಬಿಟ್ಟಿದೇನೋ ಬಿಟ್ಟೇನೋ ಕುಳ ನೀರನ.
ನಿನ್ನ ಸಲುವಾಗಿ ಮನೋಹರ, ನಿನ್ನ ಸಲುವಾಗಿ ಮನೋಹರ, ಊಟ ಬಿಟ್ಟೆನು ಬಿಟ್ಟೆನು ಕುಳ ನೀರನ.
ಮದುವೆ ಗಂಡನಕ್ಕಿಂತ ಬಲುರಾಯ, ಮದುವೆ ಗಂಡನಕ್ಕಿಂತ ಬಲುರಾಯ, ಕವಿ ಮಾಡಿ ವಾದ ಶಿವರಾಯನ.
ಮದ್ವಿ ಗಂಡನಕ್ಕಿಂತ ಬಲುರಾಯ, ಮದ್ವಿ ಗಂಡನಕ್ಕಿಂತ ಬಲುರಾಯ, ಕವಿ ಮಾಡಿ ವಾದ ಶಿವರಾಯನ.
ನೋಡು ತಾತ್ಯ, ನನ್ನ ಸಲುವಾಗಿ ತಾತ್ಯ ಇಟ್ಟು ದೂರ ದೂರ ಸಿಟ್ಟು ಮಾಡಿ ಬಂದಾರ ಮೇಲೆ ತಾತ್ಯ ಇವ್ರನ್ನ ಬಿಟ್ಟು ಇರೋ ಶಕ್ತಿ ನನ್ನಲ್ಲಿ ಇಲ್ಲ.
ಹಾಂ ರೀ. ಹೌದೌದು ರೀ. ಹೆಂಗಾಗುತ್ತೆ ಅವ್ವ?
ಹೌದಿಲ್ಲ ತಾತ್ಯ?
ಹೌದು.
ಏನೇನು ಇವ್ರು ನೋಡಿದ ನೋಡತಕ್ಕ ನನಗೆ ಸಮಾಧಾನ ಇಲ್ಲ.
ಒಂದು ವಿಡಿಯೋ ಮಾಡಿದ ಬಿಡು.
ಎಲ್ಲವು ಇಲ್ಲ.
ಉಂಡ್ರ ಊಟ ಸಿಮಿಲ್ಲ, ಕುಡಿದ್ರ ನೀರು ಸಿಮಿಲ್ಲ, ಕುಂತ್ರ ಇವ್ರ ಧ್ಯಾಸ, ನಿಂತ್ರ ಇವ್ರ ಧ್ಯಾಸ.
ಹೌದು. ಹೌದು. ಇವ್ರ ದ್ಯಾಸ.
ತಾತ್ಯ ನೋಡಪ್ಪ, ನಾನು ಪ್ರೇಮ್ಲೆ ಕರೆಯಾಕ ಬಂದನ.
ಹೌದು. ಹೌದು.
ತಾತ್ಯ ಯಾಕೆ ಬರ್ಲ ಅಂತಾರ?
ಯಾಕೆ ಬರು?
ಇವ್ರಿಗೆ ಏನು ಬೇಕಾಗೈತಿ ತಾತ್ಯ?
ಏನು ಬೇಕಾಗ್ಯದ ಕೊಡಲ್ಲ ಅವು.
ಬೇಡಿದ್ದು ಕೊಡುನು. ಒಂದೇ ಒಂದು ಸಲ ಬಂದ ಶ್ರಾವಣ ಮಾಸದಾಗ ಸ್ವಾಮಿಗಳು ಹೆಂಗ ಬಂದ ಅಷ್ಟ ಹೋಗ್ತೈತಿ.
ಹೌದು. ಪದ ಹೋಗ್ತಾರಲ್ಲ, ಮತ್ತೆ 6 ತಿಂಗಳು ಹೋಗ್ತೀರಿ. ಹೌದು.
ತಾತ್ಯ ನನ್ನ ಪ್ರೇಮ್ಲೆ ಕರೆಯಾಕತ್ತನು, ತಮ್ಮ ಸಿಟ್ಟವನ್ನು ಬಿಟ್ಟು ಬಾ ಅಂತ ಹೇಳ್ರಿ.
ಹೌದು. ಹೌದು. ಏನ
ತಾತ ಏನಾಯ್ತು?
ನೀವು ನೀರು ಕುಡ್ದ ಅಂದ್ರೆ ಬೇವಿನ ರಸ ಕುಡ್ದಂಗೆ ಆಯ್ತು.
ಹಾ ಹಾ
ಊಟ ಮಾಡ್ಬೇಕಾದ್ರೆ ಹೊಟ್ಟೆ ಹಸಿವು ಆಗಬಾರ್ದು.
ಹಾ ಹಾ
ನಿದ್ದೆ ಮಾಡ್ಬೇಕಾದ್ರೆ ಒಂದ ಲೋಡ ಹಾಸಿ ಕರ್ಕೋಬಾತ.
ಕರ್ಕೋವಾತ.
ನೋಡು, ಸುಮ್ಮನೆ ನಿಮ್ಮ ಮ್ಯಾಲ ಜೀವ ಹಿಡಿತು ಹುಡುಗಿ, ಸುಮ್ಮನೆ ಪ್ರೇಮದ ಬಾ ಕರೀತಾರೋ, ಯಾಕೆ ಒಲಿತಿ?
ಹಾ ಹಾ ಪ್ರೇಮದಿಂದ ಬಾ ಅಂತ ಕರಿತದ ತಾತ. ಹೆಣ್ಣಿನ ಜನ್ಮ ಅನ್ನುವುದು ಒಂದು ಬಾಳೆ ಎಲೆ ಇದ್ದಂಗ.
ಹೌದು. ಹೌದು.
ಒಂದು ಬಾಳೆ ಎಲೆಯು ಮುಳ್ಳಿನ ಮೇಲೆ ಬಿದ್ದಾಗ ಹೇಗೆ ಹರಿದು ಚಿತ್ರ ಚಿತ್ರವಾಗುವುದು, ಹಾಗೆ ಈ ಹೆಣ್ಣು ಮಗಳ ಪರಪುರುಷನನ್ನ ಸಂಘ ಮಾಡಿದ ಆದ್ರ ಇವಳ ಜೀವನ ಹರಿದು ಚಿತ್ರ ಚಿತ್ರವಾಗ್ತದ.
ಹೌದು. ಹೌದೌದು. ಹೌದು. ಹೌದು. ಆಗ್ತದ.
ಪತಿ ಮತ್ತೊಬ್ಬರ ಮೇಲೆ ಮನಸ್ಸು ಮಾಡುವುದು ಜಗತ್ತಿಗೆ ವಿರುದ್ಧವಾಗ್ತದ.
ಹೌದೌದು.
ನಾನಾದ್ರೂ ಬರುವುದಿಲ್ಲ, ನನ್ನನ್ನು ಕರೆ ಮಾಡು.
ಹಾ,
ಮತ್ತಾದ್ರೂ ಹೇಳ್ತೀನಿ ಕೇಳು.
ಹೇಳೋಣ.
ಉಲ್ಲಾಸ ಚಲದಾಲ ಯಾವ ತೀರ್ಥನ ಮಜಕ ಮೂಲ.
ಪರತ್ರಿಯರ ಉಲ್ಲ.
ಮೂಲ.
ಪ್ರಿಯರ ಉಲ್ಲಾಸ ಚಲೋದಾಲ.
ಸಲುವಾಗಿ ರಾವಣ ಸುಟ್ಟಕೊಂದು ಲಂಕ ಪಾಟಣ.
ಆಹಾ
ಸೀತನ ಸಲುವಾಗಿ ರಾವಣ ಸುಟ್ಟಕೊಂಡ ಲಂಕ ಪಾಟಣ.
ಸೀತಾನ ಸಲುವಾಗಿ ರಾವಣ ಸುಟ್ಟಕೊಂಡ ರಾವಣ ಪಾಠ.
ದ್ರೌಪದಿ ಸಲುವಾಗಿ ಕೆಡಗಾಲ ಕೌರವರ ಆದ್ರ ಬುಡ ಮೇಲ.
ದ್ರೌಪದಿಯವರ ಕವರವರ ಕೌರವರ ಆದ ಪುಟ ಮೇಲ.
ದ್ರೌಪದಿ ಸಲುವಾಗಿ ಕೆಡಗಾಲ ಕೌರವರ ಆದ್ರ ಬುಡ ಮೇಲ.
ದ್ರೌಪದಿಯವರ ಕೌರವರ
ಸಿರಿ ಚಳಿಯತ್ತಿದ್ದ ದುಶ್ಚೈನ ದುಷ್ಟ ದುರ್ಯೋಧನ ಅಂಶ ಉಳಿಯಲೇಲ್ಲ ಯಾವತ್ತಿದ್ರ ನಾಮ ಜುಂಕ ಮೂಲ. ಕುಸ್ತಿದ ಏಕ ನೋಡ ಚಂದ ಅದನ್ನ ಲಾಡ್ ಬಂದ ಬರುವುದಿಲ್ಲ ನಾನ ಯಾವತ್ತಿದ್ರ ನಾಮ ಜುಂಕ ಮೂಲ.
ಪ್ರಿಯರ ಉಲ್ಲಾಸ ಚೆಲ್ಲದಾಲ ಯಾವ ತೀರ್ಥ ನಾಮ ಸುಖ.
ಓ.
ತಾತ, ಬಾತಿಗೆ ಬಾರದ ವಸ್ತು ಮತ್ತು ಎಲ್ಲಿದ್ದರೇನು ಮತ್ತು ಹೇಗಿದ್ದರೇನು?
ಹ. ಹೌದೌದು.
ತಾತ, ಈಗ
ಕತ್ತೆ.
ನಾಯಿಯ ಮಲೆಯ ಮೇಲೆ, ನಾಯಿಯ ಮೂಲೆಯಲ್ಲಿ ಹಾಲಿದ್ದರೇನು?
ಹೌದು.
ಕುಡಿಲಿಕ್ಕೆ ಬರಬಹುದೇ?
ಇಲ್ಲ ಇಲ್ಲ.
ಕತ್ತೆಯ ಮೂಲೆಯಲ್ಲಿ ಹಾಲಿದ್ದರೆ ಅದನ್ನು ಕುಡಿ.
ಹೌದು.
ಅದು ಕತ್ತೆಯ ಮೂಲೆಯಲ್ಲಿ ಹಾಲಿದ್ದರೆ ಅದು ಅಮೃತಕ್ಕೆ ಸಮಾನವಾಗುವುದು ಸಾಧ್ಯ.
ಹೌದೌದು.
ಅದರಂತೆ ಈಗ ನನಗ ಹೆಣ್ಣಿನ ಮೇಲೆ ಹಂಬಲ ಇಲ್ಲ, ಮಣ್ಣಿನ ಮೇಲೆ ಹಂಬಲದ.
ಮಣ್ಣಿನಲ್ಲಿ.
ಹಾ, ಈಗ ನನಗೆ ಸದ್ಯ ಕುಸ್ತಿದಾಗ ಭಾಳ ಜೋರೈತಿ, ನಾನಾದ್ರೂ ಮತ್ತಾದ್ರೂ ಹೇಳ್ತೀನಿ ಕೇಳು.
ಹಾ. ಹೌದು. ಹೌದು. ಏವು.
ಅಣ್ಣ ತಾತನವರೇ, ಏನಂತ ಈ ಸದ್ದ?
ಹೌದು. ಅವರವ ಹೆಣ್ಣಿನ ಒಟ್ಟ ಹಂಬಲಿರ್ತಾ ಇತ್ತು.
ಆಹಾ ಆಯ್ತು.
ಸದ್ಯ ಸದಾ ಕಾಲದಲ್ಲಿ ಮಣ್ಣಿನಲ್ಲಿ ಹಂಬಲಿದ್ದದ.
ಆಹಾ ಆದರೂ ಅಂದ ಕುಸ್ತಿಯಾಗ ಹವಾ ಭಾಳ ಐತಿ, ಇವ್ರು ಕರಿಬಾರ್ದು ನಾ ಬರುದಿಲ್ಲ ಅಂತ ಹೇಳ್ತಾರೆ.
ಹೌದು. ಹೌದು. ಹೌದು.
ಆ ತಾತ ಹೇಳ್ತಾನೆ ಕೇಳೆ.
ಹೇಳವು.
ಆ ಕುಸ್ತಿ ಆಡ್ತೇನಂತ ಮಸ್ತ ಮಂದಿ ಮುಂದ ಹೇಳ್ತಿ, ಮಣ್ಣೆ ಯಾಕ ಬಿದ್ದ ಬಂದು ಮಸ್ತಾಗ.
ಮಣ್ಣಿಯಾಕ ಬಿದ್ದ ಬಂದು ಮಟ್ಯಾಗ
ಹುಡುಗ ಮಣ್ಣಿ ಯಾಕ ಬಿದ್ದ ಒಂದು ಮಾತಾಗ,
ಹುಡುಗ ಮಣ್ಣಿ ಯಾಕ ಬಂದ ಒಂದು ಮಟ್ಯಾಗ.
ಇಂಥ ವೇದಂತ ಹೇಳ್ಬೇಡು ಜನದಾಗ,
ಹರಿಯಾಣ
ಇಂಥ ವೇದಂತ ಹೇಳ್ಬೇಡು ಜನದಾಗ.
ಹರಿಯಾಣ
ಏ ಅಲ್ಲಿ ಹೋಗಿ ಒಗ್ದನಂತಿ, ಇಲ್ಲಿ ಹೋಗಿ ಒಗ್ದನ, ಯಾವೂರಾಗ ಒಗದು ಬಂದಿ ಹೇಳಗ ಬರು.
ಏ ಯಾವೂರಾಗ ಒಗದು ಬಂದಿ ಹೇಳಗ ಬರು,
ಹುಡುಗ ಯಾವೂರಾಗ ಒಗದು ಬಂದಿ ಹೇಳಗ ಬರು.
ಹುಡುಗ ಯಾವೂರಾಗ ಒಗದು ಬಂದಿ ಹೇಳಗ ಬರು.
ನೀ ಹೋದಲ್ಲಿ ಬಿದ್ದಿ ಬಂದಿ ಉಳ್ದಿಲ್ಲ ಬರು,
ಹರಿಯಾಣ
ನೀ ಹೋದಲ್ಲಿ ಬಿದ್ದಿ ಬಂದಿ ಉಳ್ದಿಲ್ಲ ಬರು.
ಹರಿಯಾಣ
ಓಹೋ ತಾತ್ಯ ನೋಡಪ್ಪ, ಕುಸ್ತಿಯಾಗ ಹವಾ ಐತಂತ ಹೇಳ್ತಾರೆ ತಾತ್ಯ.
ಹೇಳ್ರಲ್ಲ. ಹೌದು.
ಕುಸ್ತಿ ಹಿಡವ್ರೆ ಹಿಡಿಬೇಕ ತಾತ್ಯ, ಇಂಥವ್ ಯಾಕೆ ಬೇಕಾ ಕುಸ್ತಿ?
ಯಾತಕ್ಕೆ ಬೇಕವು?
ತಾತ್ಯ ಕಾಲನ್ನೋದು ಕೋಳಿ ಕಾಲಾಗಿದಾವ, ಕೈ ಅನ್ನೋದು ತಾತ್ಯ ಸ್ಯಾವಿಗೆಗಿದಾವ, ಹೌದಿಲ್ಲ ತಾತ್ಯ?
ಹೌದು. ಶಾವಿಗೆ ಆಗಿದಾವು. ಹೌದು ಹೌದು.
ಕುಸ್ತಿ ಆಡೋ ಮುಖ ಲಕ್ಷಣ ಇವ್ರದ.
ಅಲ್ಲ ಯವ್ವ, ಅಲ್ಲ ಇದು ಹೆಂಗಿರ್ಬೇಕವ್ವ?
ಆ ಕುಸ್ತಿ ಆಡೋರು ಹೆಂಗಿರ್ತಾರು ತಾತ್ಯ? ಒಂದ ಪೈಲ್ವಂಡ್ರು ನೋಡಿದಂಗ ಆಕೈತಿ ತಾತ್ಯ.
ಹೌದು.
ಮತ್ತೊಂದು ಮತ್ತೊಂದು ಏನು ಚಟ ಇರೋದಿಲ್ಲ ಅವ್ರಿಗೆ, ಹೌದಿಲ್ಲ?
ಇರಬಾರ್ದು ನಾವು. ಹೌದು
ನಮ್ಮಂತ ಒಂದು ಹೆಣ್ಣು ಮಕ್ಕಳು ಅವ್ರ ಎದುರಿಗೆ ಬಂದರೆ ಅಕ್ಕ ತಂಗಿ ಶ್ರಮನಾಗಿ ನಡಿಬೇಕು, ತಾಯಿ ತಂದೆ ಶ್ರಮನಾಗಿ ನಡಿಬೇಕು.
ಹೌದು ಹೌದು ಹೌದು.
ತಾತ್ಯ ಹೋಗ್ಬೇಕು ಸಾಲಿಗೆ, ಬರಬೇಕು ಗರಡಿ ಮನೆಗೆ ಅಂದ ತಾತ್ಯ.
ಹೌದು. ಗಡಿ ಮನೆಗೆ
ಅಂಥವ್ರಿಗೆ ಕುಸ್ತಿ ಸಲ್ಲತಕ್ಕದ ತಾತ್ಯ.
ಹೌದೌದು.
ಮೊದಲಿದ ಮನೆಯ ಕುಸ್ತಿ ಒಗದಾಡೈತಿ ತಾತ್ಯ.
ಹೌದು.
ಮತ್ತ ಅಲ್ಲಿ ಹೋಗದನ ಇಲ್ಲಿ ಹೋಗದನ ತಾತ ಯಾರು ಕೇಳಬೇಕು ತಾತ್ಯ?
ಹೌದು
ಮನ್ಯಾಗ ಮನ್ಯಾಗ ಆಡ್ತಾ
ಹಾ ಹಾ ಆಡ್ತಾನಲ್ಲ, ಗೊತ್ತಿಲ್ಲ ನಿನಗ? ಹಾ ಒಟ್ಟ ಪಾಪ ಸಂಬಾಯ್ತ್ ನೀ ತಾತ್ಯ.
ಹೌದು.
ಆದ್ರೆ ಕುಸ್ತಿ ಆಡುವ ಪ್ರೇಮ ಇವರಲ್ಲಿದ್ರೆ ತಾತ್ಯ 50 ಬಿಟ್ಟು 1 ಲಕ್ಷ ಹೋಗಲ್ಲು.
ಹೌದು. ಹೋಗಲೆವು.
2 ಎಮ್ಮೆ ತರುನು
50 ಲಕ್ಷ
50,000 ಬಿಟ್ಟು ಬೇಕಾರೆ 1 ಲಕ್ಷ ಹೋಗಲಿ.
ಅವಾಗ ಹಾಲು ಕುಡಿಯಬೇಕಾದ್ರೆ ಲಾಖ ಲಾಖ ಎರಡು ಮಿತ್ಕೋಬೇಕು ನಾವು.
ಹಾ ತಾತ್ಯ 2 ಎಮ್ಮೆ ಹಾಲು ಕುಡಿಲಿ.
ಕೊಡವಾಗಿ ಎಲ್ಲ ಹೇಳಲ್ಲ ತರಾಕ ಕೊಡವಾಗಿ ಎಲ್ಲಪ್ಪಗ.
ಆ ಹಾ ಕಳ್ಸುನ್ಲ ಗಟ್ಟಿ ಮುಟ್ಟದ ನಾವು, ಹೌದಲ್ಲ ದಲಾಲಿಗೆ
ಹೌದು ಹೌದು ಹೌದು.
ತಾತ್ಯ.
ಕೊಡವಾಗಿ ಎಲ್ಲಪ್ಪಗ ವಿಶೇಷವಾಗಿ ಹೇಳಿ ನಿನ್ನ ಮಣ್ಣಿನ ಮುರಿತಾರ ಅವರು.
ಹಾ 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 ಒಟ್ಟು ಇವ್ರಿಬ್ರು ಆರ್ಸೆ ಇಟ್ಟಿ ಅಲ್ಲಿ.
ಹಾಂ, ಆರ್ಸಿ ಹಿಡಿದನ್ನ ಕಮ್ಮಿ ಸುಡಲು ಏನು ಮಾಡ್ತಾರೆ ಇದೀನಿ, ಹಸಿರು ಇಡ್ತಾರೆ.
ಆ ಇವ್ರಿಗೆ ಹೇಳಿದ್ರ ಹಾ ಹಾ
ಇಂಥ ಸುಮಾರು ಮಂದಿ ಅದು.
ಇಂಥದ್ದೈತೆ ಇವ್ರ ಚಟ.
ಹ್ಞೂ, ನಾ ಪಾಪ ಮಾಸ್ತರ್ ಕರ್ಕೊಂಡು ಹೋಗೋನು ಶಾನ್ಯ ನಾವು.
ಏ ಇವ್ರಿಗೆ ಹೇಳುದು ಬೇಡ, ಶನಿ ಅದನು ಅವ ಬೇಡ, ಅದಕ್ಕೂ ತಿಳಿದಿಲ್ಲ ಏನು,
ಹಾಂ ಹಾಂ, ಮತ್ತೆ ಯಾರನ್ನ
ನಿನ್ನೆ ಕರ್ಕೊಂಡು ಹೋಗಿನ.
ನನ್ನ ಅನ್ನಿಲ್ಲ ಅಂದರೆ ನಂಗೇನಿಲ್ಲ ನಾಷ್ಟ ಚಾಟ ಹೌದು
ಹಾ ಹೌದಿಲ್ಲ? ಅಷ್ಟಾರ ಮೊದಲು ಹೊಟ್ಟಿದೊಂದು ನಿನಗೆ ಆತು, ಮತ್ತೊಂದು ವಿಚಾರ ಮಾಡೋದಿಲ್ಲ ನೀ, ಹೌದಿಲ್ಲ ತಾತ್ಯ?
ಆತು. ಒಟ್ಟು ವಿಚಾರ ಮಾಡೋಲ್ಲ ಅವನು. ಹೌದು ಹಾಂ ಹೌದು.
2 ಎಮ್ಮೆ ಹಾಲು ಕುಡಿಲಿ, ಖಾರಕ್ಕೆ ಬದಾಮ ತಿನ್ಲಿ, ಹೌದಿಲ್ಲ ತಾತ್ಯ?
ತೆಲ್ಲವು. ಹೌದು.
ಮೊದಲ ಬೌಡಿ ತಯಾರು ಮಾಡ್ಕೊಲಿ ತಾತ್ಯ.
ರಿಪೇರಿ ಮಾಡ್ಕೊಳ್ಳಿ ಅವು.
ನಂತರ ಬೇಕಾರ ಒಳಗರ ಕುಸ್ತಿ ಹೋಗಿಲಿ, ಬೇಕಾರ ಹೊರಗರ ಹೋಗಿಲಿ.
ಏನಂದೆ?
ಒಳಗರ ಕುಸ್ತಿ ಹೋಗಿಲಿ, ಬೇಕಾರ ಹೊರಗರ ಹೋಗಿಲಿ.
ಹಾಂ, ಒಳಗಂದ್ರೆ
ತಾತ್ಯ ಇದೇನು ಗೊತ್ತಾಗಲ್ಲ ತಾತ್ಯ.
ಇಲ್ವಾ? ಒಳಗನ ಡಾವಲ್ಲಿ ನೀವು ಕಲಿಸ್ತೀರಿ ಆಮೇಲೆ ಮತ್ತು ನಿಂಗೇನು ಹೇಳ ಮತ್ತ.
ಹಾ ಏಯ್ ತಾತ್ಯ, ಊರ ಪಂಚ ಕಮಿಟರೆಲ್ಲ ಕೂಡಿಕೊಂಡೆ ತಾತ್ಯ ಊರ ಒಳಗೊಂದ ಕಟ್ಟಿ ಕೊಟ್ಟದಲ್ಲ ಗರಡಿ ಮನಿ, ಅಲ್ಲಿ ಹೋಗಿ ತಾತ್ಯ ಮೊದಲ ತಾಲೀಮ್ ತಯಾರು ಮಾಡ್ತಾರಲ್ಲ.
ಹಾಂ, ಹೌದು, ಹಾಂ ಹಾಂ, ಒಳಗ ಗಡಿ ಮನ್ಯಾಗ.
ಹಾ, ಗರಡಿ ಮನ್ಯಾಗ ಆದ ಮೊದಲ ಒಳಗಿನ ಕುಸ್ತಿ ತಾತ್ಯ.
ಹೌದು ಹೌದು.
ಹೊರಗಿನ ಕುಸ್ತಿ ಅಂದ್ರೆ ಊರು ಹೊರಗೊಂದು ದೊಡ್ಡದ ಮೈದಾನ ಇರ್ತೈತಿ, ಜಾತ್ರೆ ಕೀತ್ರಿ ಒಳಗ ತಾತ್ಯ ಕುಸ್ತಿ ಇಟ್ಟಿರ್ತಾರಲ್ಲ, ಅಲ್ಲಿ ಹೋಗಿ ಆಡ್ತಾರಲ್ಲ, ಅದು ಹೊರಗಿನ ಕುಸ್ತಿ.
ಅಂದ್ರೆ ಹೌದು ಹೌದೌದು ಹೌದೌದು. ಹಾಂ, ಮೈದಾನದಾಗ. ಹಾಂ,
ಅದು ತಾತ ಈಗ ನಾನು ಪ್ರೇಮಲೆ ಕರೆಯಾಕತ್ತೇನ, ತಮ್ಮ ಸಿಟ್ಟವನ್ನು ಬಿಟ್ಟು ತಾತ ಹೆಂಗ ಕರೆದ್ರ ಬರ್ತಾರ ಕೇಳು.
ಹೌದು ಹೌದು. ಏ ಅಣ್ಣ ನೋಡು, ಕುಸ್ತಿ ಹಿಡ್ಯಾರು ಹಿಡಿಬೇಕು.
ಹೌದು
ಇನ್ಕಾದಾಗ ಬಡ್ಡಿ ಬಡ್ಡಿಯಿಂದ ಹೆಣ್ಮಕ್ಳ ಜೋಡಿ ಕುಸ್ತಿ ಹಿಡ್ದಾಗ ಮನುಷ್ಯ ನೀ.
ಹೌದು.
ಈ ಗಂಡು ಮಕ್ಕಳು ನಿಂಗೆ ಯಾರು ಬಿದ್ದಾರು?
ಹಾ,
ನಿನ್ನ ಸಲುವಾಗಿ ಲಾಕ ಲಾಕದು ಎರಡು ಎಮ್ಮೆ ತರ್ತಾರೆ ಈಗ ಅವರು.
ಎಮ್ಮೆ ತರ್ತಾರೆ.
ಒಳಗೂ ಕುಸ್ತಿ ಹೋಗೋದು ಹೊರಗೂ ಕುಸ್ತಿ ಹೋಗೋದು ಅದಕ್ಕೆ ಬಾ ತರ ಅವರು.
ಹಾ,
ಇದು ಒಂದು ಹೆಂಗೆ ಕರೆದ್ರೆ ಬರ್ತೀರಿ?
ಹೀಗೆ ಬರಲಿ. ಇಲ್ಲ ಇಲ್ಲ, ಹಂಗ ಹಂಗೆ ಒಮ್ಮೆ ತಾತ್ಯ, ಭಕ್ತಿಗಳಲ್ಲಿ 9 ಭಕ್ತಿಗಳಲ್ಲಿ ಆತ್ಮ ಅನ್ನುವ ಭಕ್ತಿಯನ್ನು ಕರೆದದ್ದಾದ್ರೆ ನಾನಾದ್ರೂ ಬರ್ತೇನೆ ನೋಡು.
ಹಾಂ, ಆತ್ಮಭಕ್ತಿ ಹೇಗಾಗ್ತದೆ? ಆತ್ಮಭಕ್ತಿ
ಆತ್ಮಭಕ್ತಿಯಿಂದ ಕರೆದಾದ್ರೆ ಬರ್ತೀನಿ.
ಆಹಾ,
ಒಂದೊಂದು.
ಹೆಣ್ಣೆಂಬ ಅಂಶ ಗಂಡೆಂಬ ಅಂಶಕ್ಕ
ನುಡಿಬಾರ್ದು.
ಯಾವ ಕಾಲಕ್ಕೂ ಅಪಮಾನ ಮಾಡಬಾರದು. ಇಲ್ಲಿಯವರೆಗೆ ಮಾಡಿದ ತಪ್ಪನ್ನು
ಹಾ
ಹೌದು
ಸರ್ವತ ನನ್ನ ಕಡೆಗೆ ಒಪ್ಪಿಕೊಂಡು
ಹೌದು
ಈ ರಂಗಮಠವನ್ನು ಬಿಟ್ಟು ಕೆಳಗೆ ಇಳಿದು ಸಾಷ್ಟಾಂಗ ನಮಸ್ಕಾರವನ್ನು ಹಾಕಿ ಕೈ ಹಿಡಿದು ತನ್ನ ಮನೆಗೆ ಕರೆದುಕೊಂಡು ಹೋದದಾದ್ರ ಬರ್ತನೂ ಇಲ್ಲಿ ಕದ್ರೆ ಬರಂಗಿಲ್ಲ ನೋಡು.
ಹೌದೌದು. ಏ ಅವು ಅವ್ರೇನು ಗುರ್ತತ್ತು?
ಹಾ, ತಾತ ಏನಂದ್ರು? ತಾತ ಏನಂದ್ರು?
ಗಂಡೆಂಬ ವಂಶಕ್ಕೆ ಯಾವಾಗೂ ಹಿಂಸೆ ನುಡಿಬಾರದು, ಹೆಣ್ಣೆಂಬ ವಂಶಕ್ಕೆ ಯಾವಾಗ ಹಿಂಸೆ ನುಡಿಬಾರದು.
ಮೀಸೆ ನುಡಿಯಬಾರದು, ಮೀಸೆ ನುಡಿಯಬಾರದು.
ಅವರ ಈ ಮಂಟಪದ ಮೇಲೆ ತಲೆಗೆ ಬಂದು ಬಿಟ್ಟು ಬಂದ ಶ್ರೀ ಸಾಷ್ಟಾಂಗ ನಮಸ್ಕಾರ ಹಾಕಿ ಕೈ ಹಿಡಿದವ್ರ ಮನೆ ಕರ್ಕೊಂಡ್ ಬಂದ್ರೆ ಬರ್ತಾರು.
ಆಹಾ ಆಹಾ, ಕರ್ಕೊಂಡು ಹೋದ್ರೆ
ಇದಕ್ಕೆ ಎಲ್ಲ.
ಓಹೋ ತಾತ್ಯ ನೋಡಪ್ಪ, ನಮ್ಮವ್ರೆ ತಾತ್ಯ ನನಗೆ ಬೇಕಾಗಿದ್ದಾರೆ.
ಹೌದು, ಹಾ, ಹೌದು
ತಾತ್ಯ ನಾನು ಇಲ್ಲಿ ತನ ಯಾವ ತಪ್ಪುಗಳು ಮಾಡಿದ್ರಿ ತಾತ್ಯ ಹೀಗೆ ತಪ್ಪಾಗೈತೆ ಅಂತ ಹೇಳಿ ಕರ್ಕೊಂಡು ಬಂದ್ರೆ ತಾತ್ಯ ಬರ್ತೀವಂತವ್ರಂತಾರಲ್ಲ, ತಾತ್ಯ ಹೋಗಿ ಸಾಷ್ಟಾಂಗ ನಮಸ್ಕಾರ ಮಾಡಿ ಕರ್ಕೊಂಡು ಬರೋಣ ನಡ್ರಿ.
ಹೌದು ಹೌದೌದು ಹೌದು ಹೌದು. ನಡಿ,
ಬರ್ರಿ.
ಹೋಗ್ರಿ,
ನಾನು ಬರಬೇಕೇನೆ?
ಇಬ್ರು ಹೋಗ್ರಿ. ಅವನು ಬಿಟ್ಟು ಹೋಗಿ ಮತ್ತ
ನಾನು ಬರಬೇಕು.
ಏ ಅವನ ಕರ್ಕೊಂಡು ಹೋಗ್ಕೊಂಡ.
ಬಿಟ್ಟು ಹೋದ ಅವ್ನು ಉಳ್ಕೊಳ್ಳೋ
ಹಾ ಹಾ ಆಗ್ಲಿ. ಆ ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನಾ, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಇಂಥ ಸಂತಿ ಒಳಗ ನಿನ್ನ ನಾನು ಕಂಡೆನಾ, ಇಂಥ ಸಂತಿ ಒಳಗ ನಿನ್ನ ನಾನು ಕಂಡೆನಾ.
ಹಲೋ. ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನೋ, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನೋ, ಇಂಥ ಸಂತೆಯಲ್ಲಿ ಚಿನ್ನ ನಿನ್ನ ಕಂಡೆನು, ಇಂಥ ಸಂತೆಯಲ್ಲಿ ಚಿನ್ನ ನಿನ್ನ ಕಂಡೆನು.
ನಡಿ. ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನಾ, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಇಂಥ ಸಂತಿ ಒಳಗ ನಿನ್ನ ನಾನು ಕಂಡೆನಾ, ಇಂಥ ಸಂತಿ ಒಳಗ ನಿನ್ನ ನಾನು ಕಂಡೆನಾ.
ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಇಂಥ ಸಂತೆಯಲ್ಲಿ ಚಿನ್ನ ನಿನ್ನ ಕಂಡೆನು, ಇಂಥ ಸಂತೆಯಲ್ಲಿ ಚಿನ್ನ ನಿನ್ನ ಕಂಡೆನು.
ಇನ್ನು ನಮಗೇನಿದೆ ನಡಿ ಹೋಗೋಣ, ಇನ್ನು ನಮಗೇನಿದೆ ನಡಿ ಹೋಗೋಣ, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನಾ, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಇಂಥ ಸಂತಿ ಒಳಗ ನಿನ್ನ ನಾನು ಕಂಡಿನ, ಇಂಥ ಸಂತಿ ಒಳಗ ನಿನ್ನ ನಾನು ಕಂಡಿನ.
ಇಲ್ಲಿ ನಮಗೇನಿದೆ ನಡೆ ಹೋಗೋಣ, ಇಲ್ಲಿ ನಮಗೇನಿದೆ ನಡೆ ಹೋಗೋಣ, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಇಂಥ ಸಂತೆಯಲ್ಲಿ ಚಿನ್ನ ನಿನ್ನ ಕಂಡೆನು, ಇಂಥ ಸಂತೆಯಲ್ಲಿ ಚಿನ್ನ ನಿನ್ನ ಕಂಡೆನು. ಇಲ್ಲಿ ನಮಗೇನಿದೆ ನಡೆ ಹೋಗೋಣ, ಇಲ್ಲಿ ನಮಗೇನಿದೆ ನಡೆ ಹೋಗೋಣ, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಅಯ್ಯೋ ಊರೆಲ್ಲ ನಿನ್ನ ಹುಡುಕಿ ಬಂದೆನು, ಇಂಥ ಸಂತೆಯಲ್ಲಿ ಚಿನ್ನ ನಿನ್ನ ಕಂಡೇನು. ಏಪ್ಪ ಮೊದಲೇ ಇರ್ತಾವ.